Sadesati Shani ಅಂತೇಳಿ ಕೆಲವರೆಲ್ಲ ಯೋಚನೆ ಮಾಡ್ತಾ ಇರ್ತೀವಿ, ಆ ಏಳುವರೆ ವರ್ಷ ಶನಿ ಬರುತ್ತೆ ಅಂತ. ಶನಿ ಅಂದ್ಕೂಡಲೇ ತುಂಬ ಏನೋ ತೊಂದರೆ ಕೊಡೋಂಥ, ಕಾಟ ಕೊಡೋಂಥ ದೇವರು ಅಂತ ನಾವು ಅನ್ಕೋತೀವಿ. ಶನಿಯನ್ನ ಕರ್ಮಫಲದಾತ ಅಂತ ಕರಿತೀವಿ. ಕರ್ಮಫಲದಾತ ಅಂದರೆ he is god of karma. Karma ಅಂದರೆ ಹೇಳಿದ್ನಲ್ಲ, it's a good also bad also, ಎರಡೂ ಕೂಡ ಇದೆ. ಒಳ್ಳೆಯ ಕರ್ಮ ಮಾಡಿದವರಿಗೆ ಒಳ್ಳೆ ಫಲಗಳು, ಕೆಟ್ಟ ಕರ್ಮ ಮಾಡಿದವರಿಗೆ ಕೆಟ್ಟ ಫಲಗಳು ಇರುತ್ತೆ. ಈ ಸಾಡೆ ಸಾತಿ ಶನಿ ಟೈಮಲ್ಲಿ ನಮಗೆ ಏನೋ ದೊಡ್ಡ ಅಗ ಅಘಾತಗಳು ಆಗುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಇಲ್ಲ, ಹಿ ಟೆಸ್ಟ್ you, just ಅವ್ರು ನಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ತಾರೆ. ಸಾಡೆ ಸಾತಿ ಶನಿ ಇದ್ದ ವ್ಯಕ್ತಿಗಳು ಸಾಯಲ್ಲ ಅಂತಾರೆ ಕೆಲವು ಜ್ಯೋತಿಷಿಗಳು. Never kills. ಸಾಡೆ ಸಾತಿ ಶನಿಯಲ್ಲಿ ನಿಮ್ಮನ್ನು ಸಾಯಕ್ಕೆ ಬಿಡದೆ ಟೆಸ್ಟ್ ಮಾಡ್ತಾ ಇರ್ತಾರೆ. Repeated test, repeated test, repeated test. After all test you will become perfect person. ಹೇಗೆ ಪಾಶ್ ಆಗಿ ಹೊರಗೆ ಬರ್ತೀವಿ ಅಂತಂದರೆ we can't imagine. ಇದು ನನ್ನ ಸ್ವಂತ ಅನುಭವದಲ್ಲಿ ಹೇಳ್ತಾ ಇರೋದು. ಯಾಕಂದರೆ ನನಗೆ ಒಂದು ಐದಾರು ಏಳು ವರ್ಷ ಎಷ್ಟು ಎಫರ್ಟ್ ಹಾಕಿದ್ರು Success ಬರ್ತಾ ಇರಲ್ಲ. ಅಮ್ಮನ ಹತ್ರ ತುಂಬ ನೋವಿನಿಂದ ತೊಡ್ಕೋತೀನಿ, ಇಷ್ಟು ಎಫರ್ಟ್ ಹಾಕ್ತೀನಿ ಬರ್ತಾ ಇಲ್ಲ. ಹಾಗಾದ್ರೆ ಒಬ್ಬ ಜ್ಯೋತಿಷ್ಯ ಹತ್ರ ಹೋಗೋಣ ಅಂತ ಅವ್ರು ಹೇಳ್ತಾರೆ. ನನಗೆ ಜ್ಯೋತಿಷ್ಯ ಇವೆಲ್ಲ ನಂಬಿಕೆ ಕಡಿಮೆ, ವಿ ಸೈನ್ಸ್ಗೆ ಸ್ವೀಕೃತ ಆಗದೆ ಇರೋದನ್ನು ನಾನು ಮತ್ತೆ ನನಗೆ ಒಪ್ಪಿಗೆ ಆಗದೆ ಇರೋದು ನಂಬೋದಿಲ್ಲ. ಆದರೂ ಅಮ್ಮನ ಕಾಟಕ್ಕೆ ಹೋಗ್ತೀನಿ. ಬಟ್ ಅಲ್ಲಿದ್ದಂಥ ಆಸ್ಟ್ರಾಲಜರ್ ತುಂಬ ಎಕ್ಸ್ಪರ್ಟ್. ಅವರು ಸಾಡೆ ಸಾತಿ ಶನಿ ಅಂದರೆ ಹಾಗೆ ಹೀಗೆ, ಆ ಪೂಜೆ ಮಾಡಿಸು, ಈ ಯಜ್ಞ ಮಾಡಿಸು, ಯಾವುದು ಕತೆ ಹೇಳದೆ ಇದನ್ನು ನನಗೆ ಹೇಳ್ತಾರೆ. ಸಾಡೆ ಸಾತಿ ಶನಿ ಅಥವಾ ಶನಿ ಅಂದರೆ ಏನು ಅಂದರೆ ಕರ್ಮಫಲದಾತ. ಒಳ್ಳೆ ಕರ್ಮ ಮಾಡಿದರೆ ಒಳ್ಳೆ ಫಲಗಳು, ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟ ಫಲಗಳು ಬರ್ತವೆ. In this seven and half years you test lot, ಸಿಕ್ಕಾಪಟ್ಟೆ ಟೆಸ್ಟ್ ಆಗುತ್ತೆ. ಎಮೋಷ್ನಲಿ ಆ್ಯಂಡ್ ರಿಲೇಷನ್ಶಿಪ್ಪಲ್ಲಿ, ಫಿನಾನ್ಷಿಯಲಿ, ಎವ್ರಿ ವೇ ನಿಮ್ಮನ್ನು ಟೆಸ್ಟ್ ಮಾಡ್ತಾರೆ. ಆ ಟೆಸ್ಟಲ್ಲಿ ನೀವು ಕುಗ್ಗಿ ಹೋಗ್ತೀರಾ, ಸತ್ತೇ ಹೋದ್ನೇನೋ ಅಂದ್ಕೋತೀರಾ, ಆದರೆ ನಿಮ್ಮನ್ನು ಸಾಯೋಕ್ಕೂ ಬಿಡಲ್ಲ ಅವರು. Never kills. After all test you will become perfect person, polished ಆದ ವ್ಯಕ್ತಿ ಹೊರಗೆ ಬರ್ತಾರೆ ಅಂತ. ಅಂದರೆ ಈ ಕರ್ಮಫಲ ಸಾಡೆ ಸಾತಿ ಶನಿ ಇದು whatever it may be in the religion, but ನಿಮಗೆ ಗೊತ್ತಿರಲಿ, ನಾವು ಹೆಚ್ಚು ಟೆಸ್ಟಿಗೆ ಒಳಪಟ್ಟಷ್ಟು ಹೆಚ್ಚು ಪರ್ಫೆಕ್ಟಾಗಿ ಹೊರಗೆ ಬರ್ತೀವಿ ಹೊರತು ಬ್ಯಾಡಾಗಿ ಹೊರಗೆ ಬರಲ್ಲ. ಡೌಟೇ ಬೇಕಾಗಿಲ್ಲ. ಕಾರ್ಮಿಕ್ ಅಕೌಂಟಿಂಗ್ ಬಗ್ಗೆ ನಿಮಗೆ ಗೊತ್ತಿರಲಿ. ಇನ್ ಜನರಲ್, ಸಾಮಾನ್ಯವಾಗಿ ಜನರಲ್ ಅಕೌಂಟಿಂಗಲ್ಲಿ ಏನು ಮಾಡ್ತೀವಿ, credit minus debit equals balance. ಎಷ್ಟು ಕ್ರೆಡಿಟ್ ಆಯಿತು? ಹತ್ತು ರೂಪಾಯಿ ಕ್ರೆಡಿಟ್ ಆಯಿತು. ಎಷ್ಟು ಡೆಬಿಟ್ ಆಯಿತು? ಕಳೆದು ತೆಗಿಬೇಕಾದ್ದೆಷ್ಟು? ಮೂರು ರೂಪಾಯಿ. ಉಳಿದಿದ್ದೆಷ್ಟು? ಏಳು ರೂಪಾಯಿ. ಅಂದರೆ ನಮ್ಮದು ಏಳರಷ್ಟು ಉಳೀತು. ಕಾರ್ಮಿಕ್ ಅಕೌಂಟಿಂಗ್ ಈ ಥರ ಇಲ್ಲ. ನಾನು ಒಳ್ಳೆ ಕೆಲಸ ಹತ್ತು ಮಾಡಿದೆ, ಕೆಟ್ಟ ಕೆಲಸ ಮೂರು ಮಾಡಿದೆ, ಅಂದರೆ ಬ್ಯಾಲೆನ್ಸ್ ಏಳಿದೆ. ಈ ಕಾನ್ಸೆಪ್ಟನ್ನು ತಲೆಯಿಂದ ತೆಗೆದುಬಿಡ್ರಿ. ಟೆನ್ ಗುಡ್ ವರ್ಕ್ ಮಾಡಿ ಟೆನ್ ಬ್ಯಾಡ್ ವರ್ಕ್ ಮಾಡಿದ್ರೆ ಜೀರೋಗೆ ಬರುತ್ತೆ, ನಾನೇನು ತೊಂದರೆ ಇಲ್ಲ, ನಾನು ಸ್ವರ್ಗಕ್ಕೆ ಹೋಗ್ತೀನಿ, ಈ ಭಾವನೆಗಳು ಇಟ್ಕೊಳ್ಳೋಕ್ಕೆ ಹೋಗ್ಬಿಡ್ರಿ. Karmic accounting is different than commerce accounting. ಹೇಗಿರುತ್ತೆ ಅದು ಅಂತಂದರೆ, ಕಾರ್ಮಿಕ್ ಅಕೌಂಟಿಂಗು ಹತ್ತು ಒಳ್ಳೆ ಕೆಲಸ ಮಾಡಿದ್ದೀರಾ ಅಂದರೆ ಆ ಹತ್ತು ಒಳ್ಳೆ ಕೆಲಸಕ್ಕೆ ಬರಬೇಕಾದ ರಿವಾರ್ಡ್ಸ್ಗಳೇನಿದೆ ಅದು ಬಂದೇ ಬರುತ್ತೆ.
ಬ್ಯಾಡ್ ಕೆಲಸ ಮೂರು ಮಾಡಿದ್ದೀವಿ ಅಂತಂದರೆ ಆ ಬ್ಯಾಡ್ ಕೆಲಸಕ್ಕೆ ಪೇ the price, ಬೆಲೆ ತೆರಬೇಕಲ್ಲ, ತೆರಲೇಬೇಕು. ಅವ್ರು ಎಂಥ ದೊಡ್ಡ ವ್ಯಕ್ತಿಗಳೇ ಆಗಿರಲಿ. ಈಗ ಜಗತ್ತಿನಲ್ಲಿ ದೇಶ ಆಳಿದ ಅಧ್ಯಕ್ಷರನ್ನ ಶ್ರೀಲಂಕಾದಲ್ಲಿ ನೋಡಿದ್ದೀವಿ ನಾವು, ಮಠಾಧಿಪತಿಗಳನ್ನು ನೋಡಿದ್ದೀವಿ, ಮೆಸೆಂಜರ್ ಆಫ್ ಗಾಡ್ ಎಂಬ ಒಬ್ಬ ದೇವಮಾನವನ್ನು ನೋಡಿದ್ದೀವಿ, ನಿತ್ಯಾನಂದ ಸ್ವಾಮಿಗಳನ್ನು ನೋಡಿದ್ದೀವಿ. ಕಾರ್ಮಿಕ್ ಅಕೌಂಟಿಂಗ್ ಏನಾಗಬೇಕು ಅದೇ ಆಗಬೇಕು. ಎಷ್ಟು large amount of amount collect ಮಾಡಿಕೊಂಡು ತನ್ನದೇ ಆದ ದ್ವೀಪವನ್ನು ಸ್ಥಾಪಿಸಿಕೊಂಡು ಹೋಗಿ ವಾಸ ಮಾಡಿದ ನಿತ್ಯಾನಂದ ಸ್ವಾಮಿಗಳು ಈಗ ಶ್ರೀಲಂಕಾ ದೇಶಕ್ಕೆ ಅಪ್ಲಿಕೇಶನ್ ಹಾಕ್ತಾರೆ, ನನ್ನ ಹೆಲ್ತ್ ನೋಡ್ಕೊಳ್ಳೋಕ್ಕೆ ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ, ದಯವಿಟ್ಟು ನಮಗಲ್ಲಿ ಅರೇಂಜ್ಮೆಂಟ್ ಮಾಡಿರಿ ಅಂತ. Pay the price. ನಾವೇನು ತಪ್ಪು ಮಾಡಿದ್ದೀವಿ ಅದಕ್ಕೆ ಬೆಲೆ ತೆರಲೇಬೇಕು, ನಾವೇನು ಒಳ್ಳೇದು ಮಾಡಿದ್ದೀವಿ ಅದಕ್ಕೆ ರಿವಾರ್ಡ್ ಬಂದೇ ಬರುತ್ತೆ. ಹಾಗಾಗಿ ಹತ್ತು ಒಳ್ಳೇದು ಮಾಡಿ ಮೂರು ಕೆಟ್ಟದ್ದು ಮಾಡ್ತೀನಿ, ಏಳು ಉಳ್ಕೊಂಬಿಡುತ್ತೆ, ಪಾಸಿಟಿವಲ್ಲೇ ಇರ್ತೀವಿ ಅನ್ನುವಂಥ ಆ್ಯಟಿಟ್ಯೂಡ್ ಬಿಟ್ಬಿಡಿ. Karmic account is not commerce accounting. ಇಲ್ಲಿ ಒಳ್ಳೇದೇ ಮಾಡಬೇಕು, ಒಳ್ಳೇದಕ್ಕೆ ಮಾತ್ರ ರಿವಾರ್ಡ್ ಇರುತ್ತೆ, ಕೆಟ್ಟದ್ದಕ್ಕೆ ಪೇ the price. ಇವತ್ತೇನು ಡಿಗ್ರಿ ಮುಗಿಸ್ಕೊಂಬಂದು ಒಂದು ವರ್ಷ ಆರು ತಿಂಗಳಾಗಿಲ್ಲ, ನನಗೆ ಜಾಬ್ ಸಿಕ್ಕಿಲ್ಲ, ಭಾಳ ಎಫರ್ಟ್ ಹಾಕ್ತಾಯಿದ್ದೀನಿ ಅಂತ ಹೇಳ್ತಿದ್ದೀರಲ್ಲ, ನಿಮ್ಮದು ಕಾರ್ಮಿಕ್ ಅಕೌಂಟಿಂಗ್ is deficient ಇದೆ, ಸಮಥಿಂಗ್ is error there. ಒಳ್ಳೇದು ಮಾಡಿದ್ರಿ ನಿಮ್ಮ ಹೈಸ್ಕೂಲ್ ಪಿ ಯು ಡಿಗ್ರಿಗಳಲ್ಲಿ ಅಂದರೆ ಅದಕ್ಕೆ ರಿವಾರ್ಡ್ ಆಗಲೇಬೇಕು. ಅಲ್ಲಿ ಏನೋ ವ್ಯತ್ಯಾಸ ಮಾಡಿದ್ರಿ ಅನ್ನೋ ಕಾರಣಕ್ಕೆ ಇಲ್ಲಿ ನಿಮಗೆ ಪನಿಷ್ ಆಗ್ತಾ ಇರುತ್ತೆ. You should wait. ನಿಮಗೇನು ಅಲ್ಲಿ ಕಂಪ್ಲೀಟ್ ನಿಮ್ಮನ್ನು ಎಕ್ಸಿಟ್ ಮಾಡ್ತಾ ಇಲ್ಲ, you should wait some time, you wait ಮಾಡಬೇಕು, ಆವಾಗ ನಿಮಗೆ ಲಾಭ ಬರುತ್ತೆ. ಇದರಿಂದ ಹುಡುಗರು ಯುವಕ ಯುವತಿಯರು ಏನು ಕಲಿಬೇಕು ಅಂದರೆ, ಏನು ಒಳ್ಳೇದು ಮಾಡಿದ್ದೀರಾ ಅದಕ್ಕೆ ರಿವಾರ್ಡ್ ಗ್ಯಾರಂಟಿ, ಏನು ಕೆಟ್ಟದ್ದು ಮಾಡಿದ್ದೀರಾ ಅದಕ್ಕೆ ಪನಿಷ್ಮೆಂಟ್ ಗ್ಯಾರಂಟಿ. ಕರ್ನಾಟಕದ ರೀಸೆಂಟ್ ಒಂದು ಬಿಗ್ ನ್ಯೂಸ್ ಕೂಡ ಇದಕ್ಕೆ ಎಕ್ಸಾಂಪಲ್ ತಗೊಳ್ರಿ. ಎಷ್ಟೇ ದೊಡ್ಡ ಮಹಾನ್ ವ್ಯಕ್ತಿಯಾಗಿದ್ದರೂ ಅವರಿಗೆ ರಿವಾರ್ಡ್ ಹೇಗೆ ಬರುತ್ತೋ ಹಾಗೆ ಪೇ the price ಕೂಡ ಇದ್ದೇ ಇರುತ್ತೆ. That's why ಆದಷ್ಟು ಅಲ್ಲ, ಕಂಪ್ಲೀಟ್ ಗುಡ್ ಕಡೆ ಟರ್ನ್ ಆಗುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಬರೋಣ. ಗ್ರ್ಯಾಟಿಟ್ಯೂಡ್ ಇರಲಿ. ಅಮ್ಮ ಇದ್ದಾಳಲ್ಲ, ಅಮ್ಮ ಎಷ್ಟು ಅತ್ತಿರ್ತಾಳೆ ಅಂತ ಅಂದರೆ, mother cried more than what you may cry throughout your life ಅಂತ ಒಂದು ಮಾತಿದೆ. ಅಮ್ಮ ಅತ್ತಿದಾಳಲ್ಲ ನಮಗೆ ಬರ್ತ್ ಕೊಡೋ ಟೈಮಲ್ಲಿ, ನಮ್ಮ ಇಡೀ ಜೀವನದಲ್ಲಿ ನಾವು ಅಳಲ್ಲ, ಅಷ್ಟು ದೊಡ್ಡ ಅಳು, ಅಷ್ಟು ನೋವಿನ ಅಳು ಅತ್ತಿರ್ತಾಳೆ. ಆ ತಾಯಿಗೆ ಒಂದು ಗ್ರ್ಯಾಟಿಟ್ಯೂಡ್ ಸಲ್ಲಿಸಬೇಕಾದಷ್ಟು ನಾವು ಬೆಳಿಬೇಕು, ಗುಡ್ನೆಸ್ ಬೆಳೆಸ್ಕೋಬೇಕು. ಇಲ್ಲಿ ಒಂದು ಕರೆಕ್ಷನ್ ಏನಂತಂದರೆ, ಹೆಣ್ಮಕ್ಳಾಗ ಹುಟ್ಟಿದ್ರೆ ನೀವು ಕೂಡ ಮದರ್ ಎಷ್ಟು ಕ್ರೈ ಮಾಡಿದ್ರು ಅಷ್ಟು ಕ್ರೈ ಮಾಡೋ ಚಾನ್ಸಸ್ ಇದೆ. ಬಟ್ ಗಂಡು ಮಕ್ಕಳಿಗೆ ಆ ಕ್ರೈ ಮಾಡುವಂಥ ಅವಕಾಶನೇ ಸಿಕ್ಕಿರಲ್ಲ. ಫಾದರ್ ಟ್ರೈಡ್, ಅಪ್ಪ ಪ್ರಯತ್ನ ಮಾಡಿರ್ತಾರಲ್ಲ, your life is far better than what he lived. ನಾನೇನು ಬದುಕಿದ್ದೀನಿ, ಈ ಬದುಕು ನನ್ನ ಮಗನಿಗೆ ಬೇಡ, ಇದಕ್ಕಿಂತ ಬೆಟರ್ ಲೈಫ್ ಬೇಕು ಮಗನಿಗೆ ಅಂತ ತಂದೆ ಟ್ರೈ ಮಾಡಿರ್ತಾರೆ. ಮದರ್ ಕ್ರೈಗೆ ಫಾದರ್ ಟ್ರೈಗೆ ಎಷ್ಟು ಬೆಲೆ ಕೊಡ್ಬೇಕು ನಾವು ಅಂತ ಯೋಚನೆ ಮಾಡೋಣ. ಯೋಚನೆ ತಪ್ಪಿದರೆ ಕಾರ್ಮಿಕ್ ಅಕೌಂಟಿಂಗಲ್ಲಿ ಲಾಕ್ ಆಗ್ತೀವಿ. ಕಾರ್ಮಿಕ್ ಅಕೌಂಟಿಂಗಲ್ಲಿ ಲಾಕ್ ಆದ್ವಿ ಅಂತಂದರೆ ನಾವು ಪೇಯ್ನ್ ಅನುಭವಿಸ್ಲೇಬೇಕು. ಬದುಕಲ್ಲಿ ನನಗೆ ಯಾಕೆ ಹೀಗಾಗುತ್ತದೆ ಅಂದರೆ, ಇದು ಕೇವಲ ಈ ಭೂಮಿ ಮೇಲಿನ ಕಾರ್ಮಿಕ ಅಕೌಂಟಿಂಗ್ ಬಗ್ಗೆ ನಾನು ಮಾತಾಡಿದೆ, because ನನ್ನ ಈ ಏಜಿನ ಈ ಅನುಭವದ ನನ್ನ ನೆಟ್ವರ್ಕ್ ನನ್ನ ಅಧ್ಯಯನಕ್ಕೆ ಇಷ್ಟು ಮಾತ್ರ ಸೀಮಿತವಾಗಿ. ಅದರ ಆಚೆಗೆ ಕರ್ಮದ ಬಗ್ಗೆ ದೊಡ್ಡ ದೊಡ್ಡ ಭಗವದ್ಗೀತೆಗಳಲ್ಲಿ, ಖುರಾನ್ ಆ್ಯಂಡ್ ಬೈಬಲ್ಗಳಲ್ಲೂ ಇದೆ. ಕರ್ಮ ಕೇವಲ ಭೂಮಿಗೆ ಸೀಮಿತವಾದ್ದಲ್ಲ, ಜನ್ಮ ಜನ್ಮಾಂತರಕ್ಕೆ ಸೀಮಿತವಾದ್ದು. ಇಲ್ಲಿ ಏನಾದರೂ ನೀವು ಉಳಿಸ್ಕೊಂಡು ಹೋದ್ರಿ ಅಂದರೆ ಮುಂದಿನ ಜನ್ಮದಲ್ಲೂ ಬೆಲೆ ತೆರಬೇಕಾಗತ್ತೆ ಅಂತಾರದು. ಬಟ್ ನನಗದು ಸೈಂಟಿಫಿಕ್ಕಾಗಿ ಇನ್ನೂ ಅರ್ಥ ಆಗದೆ ಇರೋದ್ರಿಂದ ಆ ಬಗ್ಗೆ ನಾನು ಮಾತಾಡಲ್ಲ. ಹಾಗಾಗಿ ಆ ಮುಂದಿನ ಜನ್ಮದಲ್ಲೂ ಬೆಲೆ ತೆರಬೇಕಾದ ಏನಾದರೂ ಇದ್ದರೆ, ಒಳ್ಳೇದು ಮಾಡಿದರೆ ಒಳ್ಳೆ ಬೆಲೆ ಬರುತ್ತೆ, ಕೆಟ್ಟದ್ದು ಮಾಡಿದರೆ ಕೆಟ್ಟ ಬೆಲೆ ತೆರ್ತೀವಿ. That's why ಅದು ಸತ್ಯನೋ ಸುಳ್ಳೋ ಅದಿನ್ನೂ ನಮಗೆ ಮಿಥಾಲಜಿ, ಅದ್ರ ಬಗ್ಗೆ ನಮಗೆ ಹೆಚ್ಚು ವಿಶ್ಲೇಷಣೆ ಮಾಡೋ ಶಕ್ತಿ ನನಗಿಲ್ಲ. ಆದರೂ what happening on earth ಇಲ್ಲೇನಾಗ್ತಾ ಇದೆ ಮುಂದೆ ಅದೇ ಆಗುತ್ತೆ ಅಷ್ಟೇ ತಾನೇ. That's why ಒಳ್ಳೆತನ ಬೆಳೆಸ್ಕೊಳ್ಳೋಣ. ಕರ್ಮ ಏನು ಬಂದಿದೆ ಅದು ಮಾಡಲೇಬೇಕು, ಎಸ್ಕೇಪ್ ಆಗೋಂಗಿಲ್ಲ. ವಿದ್ಯಾರ್ಥಿಯೊಬ್ಬ ವಿದ್ಯಾರ್ಥಿಯ ಕರ್ಮವನ್ನು ನೆರವೇರಿಸಲೇಬೇಕು, ಯುವಕನೊಬ್ಬ ಯುವಕನ ಕರ್ಮವನ್ನು ನೆರವೇರಿಸಲೇಬೇಕು. ಇಲ್ಲಿ ಯಾರು ಎಸ್ಕೇಪ್ ಆಗ್ತೀರಿ, ನಿಮ್ಮ ಅಕೌಂಟಿಂಗಲ್ಲಿ ಆ್ಯಡ್ ಆಗ್ತಾ ಬರುತ್ತೆ, ಅದಕ್ಕೆ ಬೆಲೆ ತೆರ್ತೀವಿ. ತುಂಬ ಯುವಕರನ್ನ ಯುವತಿಯರು ನೋಡಿದ್ದೀನಿ, ತನ್ನ ವಿದ್ಯಾರ್ಥಿ ಬದುಕಲ್ಲಿ ಅಕಸ್ಮಾತ್ ಅಲ್ಲೇನೋ ಎರರ್ ಆಗಿದ್ದರೆ ವಿದ್ಯಾರ್ಥಿ ಬದುಕು ಮುಗಿಸ್ಕೊಂಡ್ ಬರ್ತಾ ಇದ್ದಂಗೆ ಸೀರಿಯಸ್ ಆಗಿ ಮೂರ್ನಾಲ್ಕು ವರ್ಷ ಅದೇನು ನಿಮ್ಮ ಕರ್ಮ ನೆಗೆಟಿವ್ ಇತ್ತು ಅದನ್ನು ಫುಲ್ಫಿಲ್ ಮಾಡಿಕೊಂಡ್ರೆ ಜಾಬ್ ಸಿಗುತ್ತೆ. ಅಟ್ಲೀಸ್ಟ್ ಟ್ವೆಂಟಿ ಫೈವ್ ತರ್ಟಿ ಒಳಗೆ ನೀವು ಸೆಟ್ಲ್ ಆಗ್ತೀರ. ಆ ತರ್ಟಿವರೆಗೂ ಫಾರ್ಟಿವರೆಗೂ ಜೀವನವನ್ನು ನೆಗ್ಲೆಕ್ಟ್ ಮಾಡಿದಂಥವ್ರು ನೋಡಿದ್ದೀನಿ ನಾನು. ಆ ನಲವತ್ತರವರೆಗೂ ನೆಗ್ಲೆಕ್ಟ್ ಮಾಡಿದಂಥವ್ರು ಮುಂದಿನ ನಲವತ್ತು ಐವತ್ತು ವರ್ಷಗಳ ಕಾಲ ಕೊರಗ್ತಾ ಇರ್ತಾರೆ. ಸೊ ಬೇಡ, ಕಾರ್ಮಿಕ ಅಕೌಂಟಿಂಗ್ ಬಗ್ಗೆ ಜಾಗ್ರತೆ ಇರಲಿ. ಇದು ಮಿಥಾಲಜಿ ಅದು ಇದು ಅಂತಲ್ಲ, ನ ಇದು ಟ್ರುತ್. ಇದು ನೀವು ಬೇಕಿದ್ರೆ ಹತ್ತಾರು ಜನರನ್ನು ನೋಡ್ಕೊಳ್ರಿ, ಅದ್ರಲ್ಲಿ ಸತ್ಯ ಇದೆ. ನನಗೆ ಯಾಕೆ ಬದುಕಲ್ಲಿ ಹೀಗೆಲ್ಲ ಆಗುತ್ತೆ ಅಂದರೆ something error we have done, ಮಾಡೇ ಇದ್ದೀವಿ, ಅದು ನಮಗೆ ಗೊತ್ತಿಲ್ಲ ಅಷ್ಟೇ, ಮರ್ತೋಗ್ಬಿಟ್ಟಿದೆ. ಅದಕ್ಕೆ ನಮಗೀಗ ಆಗ್ತಾ ಇದೆ. ಸ್ವಲ್ಪ ದಿನ ಟಾಲ್ರೇಟ್ ಮಾಡ್ಕೊಳ್ಳೋಣ, ಒಂದಷ್ಟು ಕರೆಕ್ಷನ್ ಮಾಡ್ಕೊಳ್ಳೋಣ, ನಮಗೆ ಒಳ್ಳೆ ದಿನಗಳು ಬಂದೇ ಬರುತ್ತೆ.